ಬಿಜೆಪಿ ಸಂಸ್ಥಾಪನಾ ದಿನದ ಹಾಗೂ ಶ್ರೀರಾಮನವಮಿ ಅಂಗವಾಗಿ ಇಂದು ಮಾನ್ಯ ಜನಪ್ರಿಯ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡರವರು ತಮ್ಮ ಗೃಹ ಕಚೇರಿ ಸೇವಾ ಸದನದಲ್ಲಿ ಪ್ರಭು ಶ್ರೀ ರಾಮ ಹಾಗೂ ದೀನದಯಾಳ್ ಉಪಾಧ್ಯಾಯ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪೂಜೆ ಸಲ್ಲಿಸಿ, ನಿಸ್ವಾರ್ಥ ಪರಿಶ್ರಮ ಹಾಗೂ ನಿರಂತರ ಪ್ರಯತ್ನದಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ನಮ್ಮ ಎಲ್ಲ ಹಿರಿಯ ನಾಯಕರನ್ನು ಸ್ಮರಿಸುತ್ತಾ, ಹಗಲಿರುಳು ಪಕ್ಷಕ್ಕಾಗಿ ದುಡಿಯುವ ಕಾರ್ಯಕರ್ತರನ್ನು ನೆನೆಯುತ್ತಾ, ನಮ್ಮ ಕಾರ್ಯಾಲಯದ ಮೇಲೆ ಹಾಗೂ ಮುಂಭಾಗದಲ್ಲಿ ಪಕ್ಷದ ಬಾವುಟವನ್ನು ಹಾರಿಸುವ ಮೂಲಕ ಬಿಜೆಪಿಯ 45ನೇ ಸಂಸ್ಥಾಪನಾ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಈರಣ್ಣ ಪಟೇಲ್, ನಿಕಟಪೂರ್ವ ಅಧ್ಯಕ್ಷರಾದ ಚಿಕ್ಕಣ್ಣ, ಪ್ರಧಾನ ಕಾರ್ಯದರ್ಶಿ ನಟರಾಜ್ ಸಂತೆಪೇಟೆ, ಮಾಜಿ ನಗರ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಪ್ಪರಾಯಪ್ಪ, ಹಿರಿಯ ಮುಖಂಡರಾದ ಬರಗೂರು ಶಿವಕುಮಾರ್, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮಾಗೋಡು ಪ್ರತಾಪ್, ಗೋಪಿಕುಂಟೆ ಕುಮಾರ್ ಮಾಸ್ಟರ್, ಯುವ ಮುಖಂಡರಾದ ಭಾಸ್ಕರ್, ಎಸ್ಎಲ್ ಗೌಡ, ಮಹಿಳಾ ಮೋರ್ಚಾ ಶ್ರೀಮತಿ ಕವಿತಾ ನರಸಿಂಹರಾಜ್, ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೀನದಯಾಳ್ ಉಪಾಧ್ಯಾಯರ ಕನಸಿನ ಒಂದು ಆಲೋಚನೆ ಇವತ್ತು ಹೆಮ್ಮರವಾಗಿ ದೇಶದಾದ್ಯಂತ ತನ್ನ ಬೇರುಗಳನ್ನು, ತನ್ನ ಟಿಸಿಲುಗಳನ್ನು ಚಾಚಿಕೊಂಡು ಇವತ್ತು ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷವಾಗಿ ಬೆಳೆದು ನಿಂತಿದೆ. ಈಗಾಗಲೇ ನಮ್ಮ ಮಂಡಲದ ಅಧ್ಯಕ್ಷ ಹೇಳ್ದಂಗೆ ಸುಮಾರು 2600ಕ್ಕೂ ಹೆಚ್ಚು ಶಾಸಕರನ್ನು, ಸುಮಾರು 2600ಕ್ಕೂ ಹೆಚ್ಚು, 260ಕ್ಕೂ ಹೆಚ್ಚು ಸಂಸದರನ್ನು ಹೊಂದಿರತಕ್ಕಂಥ ಏಕೈಕ ಒಂದು ದೊಡ್ಡ ಪಕ್ಷ. ಎಲ್ಲೋ ಒಂದು ಕಡೆ ದೇಶ ಪ್ರೇಮ, ರಾಷ್ಟ್ರ ಮತ್ತು ನಮ್ಮ ಹಿಂದೂ ಧರ್ಮ, ಹಾಗೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನು ಉಳಿಸ್ಬೇಕು, ಬೆಳೆಸಬೇಕು, ನಮ್ಮ ದೇಶಕ್ಕೆ ನಮ್ಮದೇ ಆದಂಥ ಒಂದು ಸೈದ್ಧಾಂತಿಕವಾಗಿ ದೇಶವನ್ನು ಕಟ್ಟಬೇಕು, ದೇಶದ ಮುಂದಿನ ಜನ, ಮುಂದಿನ ಜನಾಂಗ, ಮುಂದಿನ ಒಂದು ಪೀಳಿಗೆ ಏನಿದೆ, ಆ ಪೀಳಿಗೆಗೆ ಒಂದು ಭದ್ರವಾದ ನಾಂದಿಯನ್ನು ಹಾಡಿ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬರಬೇಕು ಅಂಥೇಳಿ ಏನು ಮತ್ತು ದೀನದಯಾಳ್ ಉಪಾಧ್ಯಾಯ ಅವರು ನೆಹರು ಅವರ ಸಂಪುಟದಲ್ಲಿ ಮಂತ್ರಿಯಾಗಿದ್ದಂಥವರು ಅದನ್ನು ತೊರೆದು ಬಂದು ಈಚೆಗೆ ಸಮಾನ ಮನಸ್ಕರನ್ನು ಸೇರಿಸ್ಕೊಂಡು ಪಕ್ಷವನ್ನು ಕಟ್ಟಿ ಅಡ್ವಾಣಿಜಿಯವರು, ವಾಜಪೇಯಿಜಿಯವರು, ನರೇಂದ್ರ ಮೋದಿಯವರು, ಹಲವಾರು ಜನ ಮಹಾನ್ ನಾಯಕರು ಇವತ್ತು ತಮ್ಮ ತ್ಯಾಗ, ಬಲಿದಾನ, ಅವರ ಹೋರಾಟದ ಫಲವಾಗಿ ಇವತ್ತು ನಾವು ಒಂದು ಭಾರತೀಯ ಜನತಾ ಪಕ್ಷ ಅನ್ನೋ ಒಂದು ದೊಡ್ಡ ವೃಕ್ಷದ ಕೆಳಗಡೆ ನಾವೆಲ್ಲ ಆಶ್ರಯ ಪಡೆದಿದ್ದೀವಿ. ನಮ್ಮ ಪಾಲು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಈ ನಾಲ್ಕು ರಾಜ್ಯಗಳಲ್ಲಿ ಪಕ್ಷ ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥ ಅವಶ್ಯಕತೆ ಇದೆ. ನಾವೆಲ್ಲ ಅದರ ಒಂದು ಅಡಿನಲ್ಲಿ, ತತ್ವ ಸಿದ್ಧಾಂತಗಳ ಅಡಿನಲ್ಲಿ ಕೆಲಸ ಮಾಡುವಂಥ ಒಂದು ದಿನಗಳಲ್ಲಿ ಅವರ ಆದರ್ಶ ವಿಚಾರಗಳು ನಮಗೆ ಯಾವತ್ತೂ ಕೂಡ. ಯಾಕೆ ನಾವಿವತ್ತು ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರನ ಹಾಗೆ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಒಟ್ಟಿಗೆ ಇಟ್ಟು ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಈ ದೇಶಕ್ಕೆ ಒಂದು ರಾಮರಾಜ್ಯದ ಕನಸನ್ನು ಕಟ್ಟಿಕೊಟ್ಟಂಥವರು ನಮ್ಮ ಆರಾಧ್ಯ ದೈವ ಶ್ರೀರಾಮಚಂದ್ರ. ಅಯೋಧ್ಯೆಯಲ್ಲಿ ಏನು ನಾವು ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಕಟ್ಟಿದ್ದೀವಿ. ಶ್ರೀರಾಮಚಂದ್ರ ದೇವರು ಅಂತ ನಾವು ಇವತ್ತು ಪೂಜೆ ಮಾಡ್ತೇವೆ. ಆದರೆ ಶ್ರೀರಾಮಚಂದ್ರ ದೇವರಕ್ಕಿಂತ ಹೆಚ್ಚಾಗಿ ಒಬ್ಬ ಒಳ್ಳೆ ಆಡಳಿತಗಾರ, ದಕ್ಷ ಆಡಳಿತಗಾರ. ಅವರ ಒಂದು ಆಡಳಿತದಲ್ಲಿ ರಾಜ್ಯದಲ್ಲಿ ಒಬ್ಬ ಅರಸನ ಮಾತನ್ನು ಕೇಳಿ ತನ್ನ ಹೆಂಡತಿನ ಸೀತಾಮಾತೆಯನ್ನ ಕಾಡಿಗೆ ಅಟ್ಟಿದ್ರು. ಅರಸನ ಮಾತು ಕೇಳಿ ಅಂತಲ್ಲ, ಆ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಅವರ ಒಂದು ಆಡಳಿತದಲ್ಲಿ ಬೆಲೆ ಇತ್ತು ಅನ್ನೋದನ್ನ ಅದು ತೋರಿಸುತ್ತೆ. ಹಾಗಾಗಿ ಇವತ್ತು ನಾವು ರಾಮರಾಜ್ಯದ ಕನಸನ್ನ ಮಹಾತ್ಮ ಗಾಂಧೀಜಿಯವರ ಆದಿಯಾಗಿ ಏನೆಲ್ಲ ಪ್ರತಿಪಾದಿಸಿದ್ರು, ಆ ಕನಸನ್ನ ಕಾಣುವಂಥ ದಿನಗಳು ಬರಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಏನಿವತ್ತು ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯ, ದಬ್ಬಾಳಿಕೆ, ಅವರ ಒಂದು ಓಲೈಕೆ ರಾಜಕಾರಣ ದೇಶವನ್ನು ಮುಂದಿನ ಪೀಳಿಗೆಯನ್ನ ಒಂದು ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ಅದನ್ನು ನಾವು ನಿಲ್ಲಿಸಬೇಕಾಗಿದೆ, ತಡಿಬೇಕಾಗಿದೆ. ಅದಕ್ಕಾಗಿ ಭಾರತೀಯ ಜನತಾ ಪಕ್ಷದ ಹಿಂದುತ್ವವಾದ ಏನಿದೆ, ನಮ್ಮ ಭಾರತೀಯತೆಯ ಏನು ಪರಿಕಲ್ಪನೆ ಏನಿದೆ, ಅದನ್ನು ಉಳಿಸ್ಕೊಂಡು ಹೋಗಬೇಕಾಗುತ್ತೆ. ಯಾವ ಒಂದು ವಿಶ್ವಕ್ಕೆ ಆದರ್ಶವಾಗಿದ್ದಂಥ ಭಾರತ ದೇಶ ಬ್ರಿಟಿಷರ ದೌರ್ಜನ್ಯಕ್ಕೊಳಗಾಯಿತು, ಮುಸಲ್ಮಾನರ ದೌರ್ಜನ್ಯಕ್ಕೊಳಗಾಯಿತು, ಪರಕೀಯರು ಬಂದು ನಮ್ಮನ್ನು ಆಡಳಿತ ಮಾಡಿದ್ರು, ನಮ್ಮ ದೇಶದ ಆಚಾರ ವಿಚಾರ ಸಂಸ್ಕೃತಿ ಮೇಲೆ ದಾಳಿ ಮಾಡಿದ್ರು. ಇವತ್ತು ಅವನ್ನೆಲ್ಲ ಮತ್ತೆ ನಾವು ಪುನರ್ನಿರ್ಮಾಣ ಮಾಡಬೇಕಾಗತ್ತೆ. ಹಾಗಾಗಿ ಈ ದಿವಸ ಎರಡೂ ಒಂದೇ ದಿವಸ ಬಂದಿರೋದ್ರಿಂದ ಶ್ರೀರಾಮನವಮಿ ಹಾಗೆ ನಮ್ಮ ಸಂಸ್ಥಾಪನಾ ದಿನ, ಇದು ಅತ್ಯಂತ ಪುಣ್ಯದ ದಿನ. ನಾವೆಲ್ಲ ಇವತ್ತು ಕಂಕಣಬದ್ಧರಾಗಿ ನಾವು ನಿರ್ಧಾರ ಮಾಡ್ತೇವೆ, ನಾವು ಈ ದೇಶಕ್ಕಾಗಿ ನಮ್ಮನ್ನು ನಾವು ತ್ಯಾಗ ಮಾಡ್ಕೊಳ್ಳೋದಕ್ಕೆ ಬದ್ಧರಾಗಿದ್ದೇವೆ, ಈ ದೇಶಕ್ಕಾಗಿ ನಾವು ಸಮರ್ಪಣಾ ಭಾವದಿಂದ ಕೆಲಸ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶ್ರೀರಾಮನವಮಿಯ ಶುಭಾಶಯಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಹಲವಾರು ಪಕ್ಷದ ಕಾರ್ಯಕರ್ತರ ತ್ಯಾಗ ಮತ್ತು ಬಲಿದಾನದ ಇವತ್ತು ಭಾರತೀಯ ಜನತಾ ಪಕ್ಷದ ಸ್ಥಾಪನಾ ದಿನವಾದ ಇಂದು ಶಿರಾ ನಗರ ಹಾಗೂ ಗ್ರಾಮಾಂತರ ಮಂಡಲ ವತಿಯಿಂದ ಸೇವಾ ಸದನದಲ್ಲಿ ಸಂಸ್ಥಾಪನಾ ದಿನದ ಕಾರ್ಯಕ್ರಮ ಹಾಗೂ ರಾಮ ನವಮಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಏಕತಾ, ಮಾನವತಾವಾದ, ಅಂತ್ಯೋದಯ, ಈ ಸಮಾಜದ ಮನುಷ್ಯನಿಗೂ ಸಹ ಸರ್ಕಾರದ ಸವಲತ್ತುಗಳು ಸಿಗಬೇಕು. ಈ ಸಮಾಜದ ಕಟ್ಟಕಡೆ ಮನುಷ್ಯನಿಗೂ ಸಹ ಆತನಿಗೆ ಜೀವನಕ್ಕೆ, ಬದುಕಿಗೆ ಏನೇನು ಬೇಕು ಅದನ್ನ ರಾಜಕೀಯವಾಗಿ ಪಡ್ಕೋಬೇಕಂತೇಳಿ ಅಂದು ದೀನ್ ದಯಾಳ್ ಉಪಾಧ್ಯಾಯಜಿಯವರು, ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಚಿಂತನೆ ಮಾಡಿ ಕಟ್ಟಿದಂಥ ಈ ಒಂದು ಭಾರತೀಯ ಜನತಾ ಪಕ್ಷದ ಸಾವಿರಾರು ಕಾರ್ಯಕರ್ತರು ಈ ಪಕ್ಷಕ್ಕೋಸ್ಕರ ದೇಶಾದ್ಯಂತ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿಕೊಂಡು, ಇನ್ನು ಏನಿವತ್ತು ನಮ್ಮ ನರೇಂದ್ರ ಮೋದಿ ಅಂತ ಮಹಾನ್ ನಾಯಕರನ್ನು ನಾವು ಕಾಣ್ತಾ ಇದ್ದೀವಿ. ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಿಯಾಗಿ ಇಡೀ ವಿಶ್ವ ಮೆಚ್ಚುವಂಥ ಮಹಾನ್ ನಾಯಕರಂತ ಕೊಟ್ಟಂತ ಭಾರತೀಯ ಜನತಾ ಪಕ್ಷ ಕೇವಲ ದೇಶದಲ್ಲಿ ಎರಡೇ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಸಂಸದರಿದ್ದರೂ ಕೂಡ ಹೋರಾಟದ ಮುಖಾಂತರ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಂದು 2224 ಜನ ಶಾಸಕರನ್ನು ಹೊಂದಿದೆ, 268 ಜನ ಸಂಸದರನ್ನು ಹೊಂದಿದೆ. ಇವತ್ತು ದೇಶದಲ್ಲಿ ಅತಿ ದೊಡ್ಡ ಪಕ್ಷವಾಗಿ, ವಿಶ್ವದಲ್ಲೇ ಅತಿ ದೊಡ್ಡ ಸಂಘಟನೆಯಾಗಿ ಭಾರತೀಯ ಜನತಾ ಪಾರ್ಟಿ ಬೆಳೆದಿದೆ. ಹಾಗಾಗಿ ಈ ಒಂದು ಪರಿಶ್ರಮ, ತ್ಯಾಗ, ಬಲಿದಾನಕ್ಕೆ ಎಲ್ಲ ಮಹಾನಾಯಕರ ಕೊಡುಗೆ ಇದೆ. ಅವನ್ನೆಲ್ಲ ಸ್ಮರಿಸುತ್ತಾ ಇದನ್ನು ಭಾರತೀಯ ಜನತಾ ಪಾರ್ಟಿಯ ಒಂದು ಸಿದ್ಧಾಂತವನ್ನು ಒಪ್ಕೊಂಡು ನಾವೆಲ್ಲರೂ ಸಹ ದೇಶಾದ್ಯಂತ ಕೆಲಸ ಮಾಡ್ತಿದ್ದೀವಿ.